ಈ ಸದನ್ ಒಂದು ಅವಕಾಶ ಕೊಟ್ಬಿಡಿ ಒಂದು ಮಾತು ಪ್ರಸ್ತಾಪ ಮಾಡ್ತೀನಿ ನೀವು ಇಷ್ಟು ದಿನದಲ್ಲಿ ಸದನದಲ್ಲಿ ಬಹು ಮುಖ್ಯವಾದ ಚರ್ಚೆಗಳು ನಡೆದು ಹೋಗಿದೆ ಆದ್ರೆ ಇಲ್ಲಿವರೆಗೂ ಒಂದು ಮಹಿಳೆಯರ ಬಗ್ಗೆ ವಿಚಾರ ನಾವು ಎತ್ತಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಎರಡ್ ಮೂರು ದಿನದಿಂದ ಜಾತಿನಿಂದನೇ ಆಗು ಹೋಗಿದೆ ಅದ್ರ ಬಗ್ಗೆ ನೀವು ಅದು ಮುಖ್ಯವಾದ ವಿಚಾರ ಅಲ್ವಾ ಈ ಸದನಕ್ಕೆ ನೋಡಿ ಚರ್ಚೆ ಮಾಡೋಕೆ ನಮಗೆ ಅವಕಾಶ ಕೊಡೋದಿಲ್ವಾ ವಿರೋಧ ಪಕ್ಷದವರು ಅದಕ್ಕೆ ಏನು ಹೇಳ ಹೇಳೋದಿಲ್ವಾ ಯಾವಾಗ ಅದು ಚರ್ಚೆಗೆ ಬರುತ್ತೆ ಎಲ್ಲ ವಿಚಾರ ಆದ್ರೆ ಮಹಿಳೆಯರ ವಿಚಾರ ಬಂದಾಗ ಈ ಸದನದ ಸದನದಲ್ಲಿ ಧ್ವನಿ ಎತ್ತಲಿಕೆ ನೀವು ನನಗೆ ಅವಕಾಶ ಕೊಡ್ತಿಲ್ಲ ಅವರು ಗುಪ್ಚುಪ್ ಆಗಿ ಕೂರ್ತಾರೆ ಆಯ್ತು ಈಗ ನಾನು ಹೇಳ್ತೇನೆ ಅಧ್ಯಕ್ಷರೇ ನರೇನ್ ಸ್ವಾಮಿ ಅವರದು ಮಾಮಿ ಮೂರ್ತಿ ಈಗ ನಾಯನ ಮೋಠಮರ ಯಾವಾಗ ನೀವು ಮೂರು ದಿವಸದ ನಂತರ ಕಾಲಿಂಗ್ ಅಟೆನ್ಷನ್ ಕೊಟ್ಟಿದ್ದೀರಿ ಅದನ್ನು ಮರು ಅದನ್ನು ಹಾಕಿದ್ದೇನೆ ಚರ್ಚೆಗೆ ಅವಕಾಶ ಕೊಡ್ಲಿಲ್ಲ ಅಂತಲ್ಲ ಅಲ್ಲಿ ಚರ್ಚೆ ನಾನು ಹೇಳ್ದು ಕೇಳಿ ಸಿಕ್ಸ್ ನೈನ್ ಅಲ್ಲಿ ಯಾವಾಗ ಕುತ್ಕೊಳ್ಳಿ ಒನ್ ಸೆಕೆಂಡ್ ಕರೆಕ್ಟ್ ಆಗಿ ಕೇಳಿ ಮೂರ್ ದಿವಸ ಸೆಷನ್ ಸ್ಟಾರ್ಟ್ ಆಗಿ ಮೂರ್ ನಾಲ್ಕು ದಿವಸದ ನಂತರ ಸಿಕ್ಸ್ ನೈನ್ ಅಲ್ಲಿ ಕೊಟ್ಟಾಗ ಇವತ್ತು ಸಂಜೆ ಕೊಟ್ಟಿದ್ರೆ ನಾಳೆ ಬೆಳಿಗ್ಗೆ ಅದನ್ನು ನಾವು ಎಜೆಂಡಾದಲ್ಲಿ ಹಾಕಿದ್ದೇನೆ ಎಜೆಂಡ ಬಂದಾಗ ಚರ್ಚೆ ಕೂಡ ಅದು ಬಂತು ಚರ್ಚೆಗೆ ಬಂದ ಸಂದರ್ಭದಲ್ಲಿ ನಾಲ್ಕು ನಾಲ್ಕು ಜನ ಎದ್ದುಕೊಂಡು ನನಗೆ ಕೂಡ ಇಲ್ಲಿ ಮಾತ್ರ ನನಗೆ ಅರ್ಥ ಆಗುದಿಲ್ಲ ಏನು ಮಾ ಕೇಳುವಂಥದ್ದು ಈ ಕಡೆಯಿಂದ ಅದಕ್ಕೆ ಚರ್ಚೆಗೆ ಈ ಕೋರ್ಟ್ ಅಲ್ಲಿ ಮತ್ತು ಎಸ್ ಐ ಟಲ್ಲಿರುವ ಇದು ಯಾವ ಆಧಾರದಲ್ಲಿ ಇದು ಕೊಡುವುದಂತೇಳಿ ಕೊಡ್ಕೊಳ್ಳಿ ಸ್ವಲ್ಪ ಮಾತಾಡ ನಿಂತು ಮಾತಾಡಬೇಕು ಕೇಳ್ಬೇಕು ಆದ ಕಾರಣ ಆ ಮಾತಲ್ಲಿ ಕೂಡ ಅವಕಾಶ ಮಾಡಿ ಕೊಟ್ಟಿದ್ದೇವೆ ಆದ ನಂತರ ಅಲ್ಲಿ ಈ ಒಂದು ಇಬ್ಬರ ಮಧ್ಯ ಕೂಡ ಚರ್ಚೆ ನಡೆ ಆ ಒಂದು ಗದ್ದಲ ಏರ್ಪಟ್ಟಿತ್ತು ಅದಕ್ಕಾಗಿ ನಾವು ಬಹುಶಃ ಅಲ್ಲಿ ಕೂತ್ಕೊಂಡದ್ದು ಚರ್ಚೆ ಮಾಡಿದ್ದೇವೆ ಅವಕಾಶ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅವರು ನೋಡಿ ಅವರು ಸದಸ್ಯರಾಗಿ ಕ್ಲಾರಿಫೈ ಕೇಳಿದ ಅವ್ರದೊಂದು ಜವಾಬ್ದಾರಿ ಅಲ್ಲ ಕೊಡಬೇಕು ಚರ್ಚೆ ನಡೆದು ಈ ಸಂಬಂಧ ನಾವು ತೀರ್ಮಾನ ಮಾಡುವಂತ ಹೇಳಿಕೊಂಡು ನಾವು ಸಭೆ ಮುಂದಾಕಿ ನಿನ್ನೆ ಕೂಡ ಎಜೆಂಡದಲ್ಲಿ ಬಂದಿದೆ ಅದೇ ನಿನ್ನೆ ಎಜೆಂಡ್ ಎಲ್ಲಿ ತನಕ ಅಂತ ಹೇಳಿದ್ರೆ ನಮಗೆ ಒಂದು ಸಿಕ್ಸ್ಟಿ ನೈನ್ ಕೂಡ ತಕೊಂಡ್ ಬರ್ಲಿಕ್ಕೆ ಆಗ್ಲಿಲ್ಲ ಕೂತ್ಕೊಳ್ಳಿ ನಾನು ಮುಗಿಸ್ತೇನೆ ಮಹಿಳೆಯರು ಇಡೀ ರಾಜ್ಯಕ್ಕೆ ಸೇರಿದವರು ಬರೀ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಆಯ್ತು ಆಯ್ತು ಆದ ಕಾರಣ ನೋಡಿ ಯಜನ ನಿನ್ನೆ ನಮ್ದು ಯಜನ ಏನಿತ್ತು ಅಂತ ಹೇಳಿದ್ರೆ ಬೇರೆ ಬೇರೆ ಸಬ್ಜೆಕ್ಟ್ ಬಂತು ನಮ್ಗೆ ಈ ಒಂದು ಶಿಕ್ಷಣ ಮುಂಚೆ ಒಂದು ವಕ್ಫದೊಂದು ಆಗ್ಬೇಕಾಗಿದೆ ಮುಖ್ಯಮಂತ್ರಿ ಒಂದು ರಿಪ್ಲೈ ಆಗಬೇಕು ಅದಕ್ಕೆ ನಮ್ಮ ರೆವೆನ್ಯೂ ಮಿನಿಸ್ಟರ್ ಅದರ ನಂತರ ಈ ಜನದಲ್ಲಿ ಬರೋ ವಿಚಾರ ಈ ಬಾರಿ ವಿರೋಧ ಪಕ್ಷದವರು ಮತ್ತೆ ನೀವು ನಮ್ಮ ಮೇಲೆ ಸ್ವಲ್ಪ ಮಹಿಳೆ ಧ್ವನಿ ಎತ್ತಾ ಇದ್ದಾರೆ

ಚರ್ಚೆಗೆ ಅವ್ರು ರೆಡಿ ಇದ್ರು ಆದ್ರೆ ನಿಯಮ ಪ್ರಕಾರ ನಿಮ್ಗೆ ಕೊಡ್ಲಿಕ್ಕೆ ಆಗ್ತದೆ ಇಲ್ವಾ ಅಂತ ಕೊಡ್ಬೇಕು ಮತ್ತೆ ನಾಲ್ದು ಎಲ್ಲ ಯಾವುದೇ ಬಂದರೂ ಕೂಡ ನಮಗೆ ಕೂಡ ಅದೇ ರೀತಿ ಅವಕಾಶ ಕೊಡ್ಕೊಡ್ಬೇಕು ಕೇಳಿದ್ದಾರೆ ಅದಕ್ಕಾಗಿ ನಾನು ಕೂಡ ಇವತ್ತು ನಮ್ಮ ಅಧಿಕಾರಿ ಮತ್ತು ನಾವು ರೂಲ್ಸ್ ಅಂಡ್ ರೆಗುಲೇಷನ್ ನೋಡಿದ್ದೇವೆ